ಎಲ್ಲರಿಗೂ ನಮಸ್ಕಾರ. ನಾನು ಮಂಗಳಾ ಮಠದ್, Uma Sangeet Academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತವನ್ನು ಕೋರ್ತಾ ಇಂದಿನ ಪಾಠದಲ್ಲಿ ತಮಗೆಲ್ಲ ದೇಶಭಕ್ತಿ ಗೀತೆಯನ್ನು ಹೇಳಿಕೊಡ್ತೇನೆ. ಮೊದಲಿಗೆ ನಾನು ಒಂದು ಲೈನನ್ನು ಹೇಳ್ತೇನೆ, ನಂತರದಲ್ಲಿ ನನ್ನ ವಿದ್ಯಾರ್ಥಿನಿಯರು ರಿಪೀಟ್ ಮಾಡ್ತಾರೆ. ಅವರೊಂದಿಗೆ ತಾವು ಈ ಹಾಡನ್ನು ಹೇಳ್ತಾ ಈ ಒಂದು ದೇಶಭಕ್ತಿ ಗೀತೆಯನ್ನು ಕಲಿಯಿರಿ. ಈ ದೇಶಭಕ್ತಿ ಗೀತೆಯನ್ನು ರಚಿಸಿದವರು ಬೆಳಗಾವಿಯ ಸಾಹಿತಿಗಳಾದಂಥ ಶ್ರೀಯುತ ಎಸ್.ಡಿ. ಇಂಚಲ್ ಅವರು. ಇದಕ್ಕೆ ರಾಗ ಸಂಯೋಜನೆಯನ್ನು ನಾನೇ ಮಾಡಿದ್ದೇನೆ. ಇದು ರಾಗ ಬಿಲಾವಲ್ದಲ್ಲಿದೆ ಹಾಗೂ ತಾಳ್ ಕೆಹೆರ್ವಾದಲ್ಲಿದೆ. ಇಂದಿನ ಪಾಠದಲ್ಲಿ ನಾನು ರಾಗ್ ಬಿಲಾವಲ್ದ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಹೇಳ್ತೇನೆ. ರಾಗ್ ಬಿಲಾವಲ್ ಇದು ಥಾಟ್ ಬಿಲಾವಲ್ ಆಗಿದೆ ಮತ್ತು ಇದು ಸಂಪೂರ್ಣ ಸಂಪೂರ್ಣ ಜಾತಿಯ ರಾಗವಾಗಿದೆ. ಅಂದರೆ ಆರೋಹದಲ್ಲಿ 7 ಸ್ವರಗಳು, ಹಾಗೆ ಅವರೋಹದಲ್ಲಿ 7 ಸ್ವರಗಳು. ಈ ಎಲ್ಲ ಸ್ವರಗಳು ಶುದ್ಧವಾಗಿವೆ. ಇದರ ವಾದಿ ಸ್ವರವು ದೈವತವಾಗಿದೆ, ಅಂದರೆ ಧ. ಸಂವಾದಿ ಸ್ವರವು ಗಂಧಾರ, ಅಂದರೆ ಗ. ಈ ರಾಗವನ್ನು ಬೆಳಗಿನ ಪ್ರಥಮ ಪ್ರಹರದಲ್ಲಿ ಹಾಡ್ತಾರೆ, ಅಂದರೆ 6 to 9 ಇದರ ವೇಳೆಯಾಗಿದೆ. ಮತ್ತು ಇದು ಶಾಂತ ಪ್ರಕೃತಿಯ ರಾಗವಾಗಿದೆ.
ಹಾ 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 ಹಾ.
ಆಹಾ ಆಹಾ ಆಹಾ
ಹಾ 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 ಹಾ.
ಆಹಾ ಆಹಾ
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು ಆಹಾ.
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು ಆಹಾ.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು ಆಹಾ.
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು ಆಹಾ.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಆಹಾ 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 ಆಹಾ.
ಆಹಾ ಆಹಾ ಆಹಾ.
ಭಾರತದ ಘೋರ ಸ್ವಾತಂತ್ರ್ಯ ಸಮರದಲ್ಲಿ ಮಡಿದ ವೀರರೆದೆಯ.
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 ರಕ್ತರಂಗದಲ್ಲಿ ಮೊಳೆತು ಮೆರೆವ ಮಂಗಳದ ಮುದ್ರೆಯೇನು?
ರಕ್ತರಂಗದಲ್ಲಿ ಮೊಳೆತು ಮೆರೆವ ಮಂಗಳದ ಮುದ್ರೇನು?
ರಕ್ತರಂಗದಲ್ಲಿ ಮೊಳೆತು ಮೆರೆವ ಮಂಗಳದ ಮುದ್ರೆಯೇನು?
ರಕ್ತರಂಗದಲ್ಲಿ ಮೊಳೆತು ಮೆರೆವ ಮಂಗಳದ ಮುದ್ರೇನು?
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು? ಆಹಾ.
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು? ಆಹಾ.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಆಹಾ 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 ಆಹಾ.
ಆಹಾ ಆಹಾ ಆಹಾ.
ಜಾತಿ ಜಾತಿಗಳ ಪಕ್ಷ ಪಂಗಡದ ಭೂತವನ್ನು ತುಳಿದು.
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 ನಾಡನಾಡಿಯನು ಹಿಡಿದು ಮಿಡಿದು ತಾ ನೈಕ್ಯವನ್ನು ತಡೆದು.
ನಾಡನಾಡಿಯನು ಹಿಡಿದು ತಾನೈಕ್ಯವನ್ನು ತಳೆದು.
ನಾಡನಾಡಿಯನು ಹಿಡಿದು ಮಿಡಿದು ನೈಕ್ಯವನ್ನು ತಳೆದು.
ನಾಡನಾಡಿಯನು ಹಿಡಿದು ಮಿಡಿದು ತಾನೈಕ್ಯವನ್ನು ತಳೆದು.
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು ಆಹಾ.
ಭಾರತದ ಭವ್ಯ ಸ್ವಾತಂತ್ರ್ಯ ಮಂದಿರದ ಮೇಲೆ ಮೆರೆವುದೇನು ಆಹಾ.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಶತಕಾನು ಶತಕಗಳ ಶೌರ್ಯ ಸಾಹಸದ ಅಮೃತ ಫಲವೇ ತಾನು.
ಆಹಾ ಆಹಾ ಆಹಾ.
ಆಹಾ ಆಹಾ ಆಹಾ.
ಹಿಂದ ರಾಷ್ಟ್ರದ ಅಭಿಮಾನ ಧನವಕೋ ವಂದಿಸೇಳು ಏಳು.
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 ವಿಜಯ ಧ್ವಜದ ಸೇವೆಯಲಿ ಮಡಿದು ನೀ ಅಮರನಾಗಿ ಬಾಳು.
ವಿಜಯ ಧ್ವಜದ ಸೇವೆಯಲ್ಲಿ ಮಡಿದು ನೀ ಅಮರನಾಗಿ ಬಾಳು.
ವಿಜಯ ಧ್ವಜದ ಸೇವೆಯಲಿ ಮಡಿದು ನೀ ಅಮರನಾಗಿ ಬಾಳು.
ವಿಜಯ ಧ್ವಜದ ಸೇವೆಯಲ್ಲಿ ಮಡಿದು ನೀ ಅಮರನಾಗಿ ಬಾಳು.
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 ಮುಂದಿನ ಪಾಠದಲ್ಲಿ ಆರತಿ ಬೆಳಗಿರೆ ಸಾರಸ ಮುಖಿಯರು ವೀರ ಗಣೇಶನಿಗೆ ಧೀರ ಗಣೇಶನಿಗೆ ಎಂಬ ಗಣೇಶನ ಒಂದು ಆರತಿಯ ಹಾಡನ್ನು ತಮಗೆಲ್ಲ ಕಲಿಸಿಕೊಡುತ್ತೇನೆ.